ಸೌಜನ್ಯ ಪರ dboss ಧ್ವನಿ ಎತ್ತಬೇಕು ಅಂತ ಹೇಳ್ತಾ ಇದ್ದಾರೆ.
ಈಗಲ್ಲ, ಹತ್ತು ವರ್ಷದ ಹನ್ನೆರಡು ವರ್ಷದಿಂದಲೇ ನಮ್ಮ ಬಾಸ್ ಧ್ವನಿ ಎತ್ತಿದ್ದಾರೆ.
ಅಲ್ಲ,
ಇವತ್ತು dboss ಅಭಿಮಾನಿ ನಾನು ಎತ್ತಿದ್ದೆ ಅಲ್ವಾ ಧ್ವನಿ?
ಅಲ್ಲ, ಒಂದ್ ನಿಮಿಷ, ಅವ್ರು ಹೇಳ್ತಾರೆ ಅವಾಗ ಎತ್ತಾರೆ, ಇವಾಗ ಅವ್ರು ಎತ್ತಿದ್ರೆ ಈ ಕೇಸ್ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ.
ಧ್ವನಿ ಎತ್ತಿದ್ದೀರ ಹಂಗೆ ಮಾಡ್ಕೊಡ್ಸಿರೋದು ನೀವುಗಳಲ್ವಾ? ಕಾನೂನು ಚೌಕಟದಲ್ಲಿ ತಗೊಂಡ್ ಬಂದು ಕೂಡ್ಸಿದ್ರ ಯಪ್ಪನ್ನ. ಇವತ್ತು ನೀವೇ ನೀವೇ ಕೂಡ್ಸ್ಬಿಟ್ಟು ನೀವೇ ಎತ್ತು ಅಂದ್ರೆ, ಅಭಿಮಾನಿಗಳು ನಾವಿದೀವಿ, ನಾವ್ ಎತ್ತೀವಿ. ನಮ್ಮ ಬಾಸ್ ಧ್ವನಿ ಎತ್ತಬೇಕನ್ನೋದೇನಿಲ್ಲ, ನಮ್ಮ ಬಾಸ್ ಹೇಳ್ಕೊಟ್ಟಿದ್ದಾರೆ ನೀವು ಮಾಡೋ ದಾರಿ ನೆಟ್ಟಗಿರ್ಲಿ ಅಂತ. ನಾವು ಮಾಡ್ತಾ ಇದೀವಿ ಅಭಿಮಾನಿಗಳು. ಇವತ್ತು ನಾನು dboss ಅಭಿಮಾನಿ ಕುತ್ಕೊಂಡು ಮಾತಾಡ್ತಾ ಇಲ್ವಾ? ಇವತ್ತು ನಾನು ಆ ಹೆಣ್ಣು ಮಗುಗೆ ನ್ಯಾಯ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ನಾನು ಹೇಳ್ತಾ ಇಲ್ಲ, ಇಡೀ ಕರ್ನಾಟಕ ಜನನೇ ಹೇಳ್ತಾ ಇದೆ. ಬಟ್ ಆ ಹೆಣ್ಣುಗೋಸ್ಕರ ನಾನು ಪ್ರಾಣ ಕೊಡೋಕ್ಕೂ ತ್ಯಾಗ ಮಾಡೋಕ್ಕೂ ರೆಡಿಯಾಗಿದ್ದೀನಿ. ನಾನು ನಾನೊಬ್ಬ dboss ಅಭಿಮಾನಿಯಾಗಿ ಕುಂತಿದ್ದೀನಲ್ಲ, ನಮ್ಮ ಬಾಸ್ ಇಂಥದ್ದು ವಿರುದ್ಧನೇ ಓಡಾ ಹೋರಾಡ್ತಾ ಇದ್ದಾರೆ ಅಂದಮೇಲೆ ಅಂತ ಏನು ತಪ್ಪು ಮಾಡ್ದೇನೆ ಅಂತ ದೊಡ್ಡ ಶಿಕ್ಷೆ ಅನುಭವಿಸ್ ಬಂದಾಗ ನಾವು ಅಲ್ಪ ಸ್ವಲ್ಪ ಅವ್ರ ಅವ್ರ ಕೆಳಲ್ಲಿ ಅವ್ರ ನೆರಳಲ್ಲಿ ಬದುಕಂತ ವ್ಯಕ್ತಿಗಳು ನಾವು ಒಂದ್ ಸ್ವಲ್ಪ ಮಾಡೋಣ ಅಂತ ಈಗ ನಿಂತ್ಕೊಂಡು ಮಾಡ್ತಾ ಇದೀವಲ್ಲ.
ಇವಾಗ ಕಿರಿಕ್ ಕೀರ್ತಿ ಅವ್ರು ಹೇಳ್ತಾರೆ, ಜಸ್ಟ್ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಹಾಕ್ಬಿಟ್ರೆ ಅಥವಾ ಒಂದಷ್ಟು ಶೇರ್ ಮಾಡಿಬಿಟ್ರೆ ಅಥವಾ ವಿಡಿಯೋಗಳು ಮಾಡಿಬಿಟ್ರೆ ನ್ಯಾಯ ಸಿಗಲ್ಲ, ಅದೇನಿದ್ರು ಕಾನೂನು ಪ್ರಕಾರನೇ ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಇವಾಗ ಹನ್ನೆರಡು ವರ್ಷದಿಂದ ಕಾನೂನು ಪ್ರಕಾರನೇ ಬಂದು ಇವಾಗ ಅಪರಾಧಿನ ನಿರಪರಾಧಿ ಅಂತ ಪ್ರೂವ್ ಆಗಿದೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ,
ಈಗ ಕಾನೂನು ಪ್ರಕಾರ ಹೋರಾಟ ಮಾಡೋಣ, ಓಕೆ ಕೀರ್ತಿ ಸರ್, ನಿಮ್ಮ ಬಗ್ಗೆ ನಾನು ಒಪ್ಕೊಂತೀನಿ. ನಿರಪರಾಧಿನ ಅಪರಾಧಿ ಕಾನೂನು ಕಾನೂನು ಮೇಲೆ ನಂಬಿಕೆ ಇದ್ದಲ್ವ ನಾವು ಸುಮ್ಮನೆ ಕುತ್ಕೊಂಡಿದ್ದು, ಇಷ್ಟು ದಿನ ಕುತ್ಕೊಂಡಿದ್ದಿದ್ದು. ಕಾನೂನು ಮೇಲೆ ಅಲ್ಪ ಸ್ವಲ್ಪ ಇದು ವಿಚಾರ ಆದ್ಮೇಲೆ ಸ್ವಲ್ಪ ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ, ಕಾನೂನು ನಡೆಸೋಂಥವ್ರ ಮೇಲೆ ನಂಬಿಕೆ ಇಲ್ಲ ನಮಗೆ. ಅಂಥವ್ರ ವಿರುದ್ಧ ಹೋರಾಡೋಣ ಬನ್ನಿ ಅಂದಾಗ ನೀವೇನ್ ಮಾಡ್ತಿದ್ದೀರಾ ಸ್ವಾಮಿ? ಧರ್ಮನ ಎತ್ತುತ್ತಾ ಇದ್ದೀರಾ. ಧರ್ಮನ ಬಿಡಿ, ಒಂದು ಹೆಣ್ಣಿಗೆ ಮಾನವತೆ ದೃಷ್ಟಿಯಿಂದ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ಬನ್ನಿ ನಿಂತ್ಕೊಳ್ಳ, ನೀವು ದೊಡ್ಡ ಸ್ಥಾನದಲ್ಲಿ ಇದ್ದೀರಾ, ನೀವೊಂದು ಕರೆ ಕೊಡಿ, ನಾವೆಲ್ಲ ಬಂದು ನಿಂತ್ಕೊಂತೀವಿ, ಹೋರಾಡೋಣ, ಏನಾಗುತ್ತೆ ಕಾನೂನು ಚೌಕಟ್ಟದಲ್ಲಿ ನಿಲ್ಲೋಣ. ಅದನ್ನ ಮಾಡ್ದೆ ನೀವ್ಯಾಕಿಂತ ಕೆಲಸ ಮಾಡ್ತಿದ್ದೀರಾ ನೀವು? ಇದು ನಿಮ್ಮ ಪ್ರಕಾರ ಸರಿ ಅನಿಸ್ತಿದೆಯಾ ನಿಮಗೆ?
ಸಮೀರ್ ಒಬ್ಬ ಮುಸ್ಲಿಮ್ಸು, ಅವನು ಹಿಂದೂ ಬಗ್ಗೆ ಮಾತಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಈ ವಿಚಾರದಲ್ಲಿ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ ಅನ್ನೋದನ್ನು ಮಾತ್ರ ನಾವು ನೋಡ್ಬೇಕೇ ಹೊರತು ಇಲ್ಲಿ ಜಾತಿ ಮತ್ತೊಂದು ಬರಲ್ಲ. ಯಾವನೊಬ್ಬನ ರೋಡಲ್ಲಿ ಬಿದ್ದು ಸಾಯ್ತಾ ಇರ್ತಾನೆ, ಗಾಡಿ ಆಕ್ಸಿಡೆಂಟ್ ಆಗೋ ಮತ್ತೊಂದು, ಹೋಗಿ ಸತ್ತಾಗ ನೀವು ಯಾವ ಜಾತಿ ಅಂತ ಕೇಳ್ತೀರಾ ನೀವು? ನೀರ್ ಹಾಕ್ತಿರ್ತಾನೆ, ಕುಡಿಸಿ ಹಬ್ಸ್ತಿರ್ತಾನೆ, ಹಾಸ್ಪಿಟ್ಲ್ಗೆ ಸಹಾಯ ಮಾಡ್ತೀರಾ ನೀವು?
ಓಕೆ
ಹಾಗೆ ಆ ಆ ವ್ಯಕ್ತಿ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡ್ಸೋಣ ಅನ್ನೋ ಮುಖಾಂತರ ಬಂದು ಯೂಟ್ಯೂಬಲ್ಲಿ ಒಂದು ಇದು ಮಾಡಿ ಮಾಡಿದಾನೆ, ಬಂದ್ ನಿಲ್ಲನ.
ಓಕೆ, ಇವಾಗ ಧರ್ಮಸ್ಥಳ ಒಂದು ಪ್ರಸಿದ್ಧ ಕ್ಷೇತ್ರ.
ಹ್ಮ್
ಸೊ ಎಷ್ಟೋ ಜನ ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ಕ್ಷೇತ್ರನೇ ಕೆಟ್ಟದಾಗಾದ್ರೆ ಕೆಲವೊಂದು ವಿಡಿಯೋಗಳು ಶೇರ್ ಮಾಡ್ತಾರೆ, ಧರ್ಮಸ್ಥಳನೇ ಸರಿ ಇಲ್ಲ ಅಂತ ಹೇಳ್ತಾರೆ.
ಯಾ ಯಾರು ಯಾರು ಕೆಟ್ಟದಾಗಿ ಮಾತಾಡ್ತಿದ್ದಾರೆ? ಹ್ಮ್
ಅದರಲ್ಲಿ ಆಗಿರೋ ಯಾರೋ ಒಬ್ರು ಕುತಂತ್ರಿಗಳು, ಕಚಡನಗಳು ಮಾಡಿರುವಂತ ಅಲ್ಕ ಕೆಲಸಕ್ಕೆ ಇಡೀ ಇಡೀ ಒಂದು ಒಂದು ಕ್ಷೇತ್ರನೇ ಸರಿ ಇಲ್ಲ ಅಂದ್ರೆ ಎಷ್ಟು ಸರಿ?
ಅದೇ ನಿಮ್ಗೆ ಅವಾಗ್ಲೇ ಹೇಳ್ದಿನ, ಅದೇ ಐಡೆಂಟಿಫೈ ಇಲ್ಲ, ಫೇಕ್ ಯಾವ್ದು ಅಕೌಂಟ್ ಮಾಡ್ಬಿಡ್ತಾರೆ, ಐಡೆಂಟಿಫೈ ಇಲ್ದಿರೋರು ಹಾಕ್ತಾರೆ. ನಮ್ಮಂತ ಯಾರು ಹಾಕಿರೋರು ಇದೆಯಾ? ತೋರಿಸಿ ನೋಡೋಣ. ಕೋಪಕ್ಕೆ ಮಾತಾಡ್ತಾರೆ. ಯಾರ ಮನೆ ಹೆಣ್ಮಗಳಾದ್ರೂ ಅಷ್ಟೇ. ಹನ್ನೆರಡು ವರ್ಷ ಆಯ್ತು, ಏನ್ ಮಾಡ್ತಿದ್ದೆ ನಮ್ಮ ಕಾನೂನು, ಹೇಗ್ ನಡೆಸ್ತಿದ್ದೆ ನಮ್ಮ ಕಾನೂನನ್ನ ಅನ್ನೋ ಕೋಪಕ್ಕೆ ಯಾರಾದ್ರೂ ಮಾತಾಡ್ತಾ ಇರ್ಬೋದು. ಈಗ ಬೇಕು ಅಂತ ತಂದಿಕ್ಕಕ್ಕೆ ನೋಡಿ, ಈಗ ಈ ವಿಚಾರ ಬಂದಾಗ ಕೆಲವೊಂದು ಆಪೋಸಿಟ್ ಇರೋರು ಮಾಡಿಸ್ತಾ ಇರ್ಬೋದಲ್ಲ, ಧರ್ಮನ ಎತ್ಕೊಳ್ತಿರ್ಬೋದಲ್ಲ. ಯಾಕೆ ಒಂದೇ ರೀತಿ ಯೋಚನೆ ಮಾಡ್ತೀರಾ ನೀವು? ಎಲ್ಲ ರೀತಿ ಯೋಚನೆ ಮಾಡಿ. ಆ ಹೆಣ್ಣು ಒಂದು ಫೋಟೋ ತೋರಿಸ್ತೀನಿ ನಿಮಗೆ. ಆ ಸೌಜನ್ಯದೊಂದು ಸೂಪರಾಗಿ ಯಾರೋ ಬ್ರದರ್ ಒಂದು ಎಡಿಟ್ ಮಾಡಿದ್ದಾನೆ, ಕಣ್ಣಲ್ಲಿ ನೀರು ಬರುತ್ತೆ ನೋಡಿದ್ರೆ. ಏನ್ ಏನ್ ನಮ್ಮ ನಮ್ಮ ವ್ಯವಸ್ಥೆ ಎಲ್ಲಿಗೆ ಬಂದಿದೆ ನೋಡಿ. ಆತ್ಮ ಇಲ್ಲ, ದೇಹ ಇಲ್ಲ. ಇವತ್ತು ದೇಹ ಮಣ್ಪಾಲಾಗಿದೆ, ಆತ್ಮ ಕೇಳ್ತಾ ಇದೆ, ಸೌಜನ್ಯ ಆತ್ಮ ನನಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ. ಆತ್ಮ ಅಳ್ತಾ ಇದೆ, ನನಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ. ನ್ಯಾಯ ಕೊಡಿಸ್ಬೇಕಾದ್ರೆ ಇವತ್ತು ಏನ್ ಮಾಡ್ತಿದ್ದೀರಿ ಹೇಳಿ ನೋಡೋಣ. ಏನ್ ಮಾಡ್ತಿದ್ದೀರಾ? ಧರ್ಮ ಎತ್ಕೊಡ್ತಾ ಇದ್ದೀರಾ. ನೀವು ಮಾಡ್ತಾ ಇರೋದು ಎಷ್ಟು ತಪ್ಪು ಅಂದ್ರೆ, ನಿಜವಾಗ್ಲೂ ನಿಮಗೆ ಮಾನವೀಯತೆನಿಲ್ಲ, ನಿಮಗೆ ನಿಯತ್ತೆ ಇಲ್ಲ. ನನಗೆ ಕೆಟ್ಟ ಕೋಪ ಬರುತ್ತೆ ಇದೊಂದು ವಿಷಯದಲ್ಲಿ. ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಸೌಜನ್ಯ ಪರ ನಿಲ್ತೀನಿ, ಹೋರಾಡ್ತೀನಿ. ಆ ಹೆಣ್ಮಗು ನನ್ನ ತಂಗಿ ಅಂತಾನೆ ನಾನು ಭಾವಿಸ್ತೀನಿ. ತುಂಬ ಏನೇ ಬಂದರೂ, ಕಷ್ಟ ನಷ್ಟಗಳು ಬಂದರೂ ನಾನು ಹೋರಾಡ್ತೀನಿ.
ನಿಮ್ಮ ಪ್ರಕಾರ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಒಂದು ಫೋಟೋ ಮಾಡಿ ಒಂದು ವಿಡಿಯೋ ಮಾಡಿದ್ರೆ ನ್ಯಾಯ ಸಿಗುತ್ತಾ?
ನೀವು ಭಾಳ ಅದ್ಭುತವಾಗಿ ಹೇಳಿದ್ರಿ. ಇವತ್ತು ಒಂದು ವಿಡಿಯೋಯಿಂದಾನೇ ಇಷ್ಟೊಂದು ವೈರಲ್ ಆಗಿರೋದು, ಒಂದು ಫೋಟೋ ವಿಡಿಯೋಯಿಂದ
ವೈರಲ್ ಆಗಿದೆ, ಬಟ್ ಅದು ಪ್ರಯೋಜನ ಏನು ಬರ್ತಿದೆ? ನ್ಯಾಯ ಎಲ್ಲಿ ಸಿಗುತ್ತೆ ನಿಮಗೆ? ಸಿಗುತ್ತಾ?
ಹೋರಾಡಬೇಕು.
ಯಾರು ಓಡಾಡ್ತೀರಾ? ನೀವು ಒಬ್ಬರೇ ಓಡಾಡ್ತೀರಾ?
ಅದೇ ಹೇಳ್ತಾ ಇದ್ದೀನಿ ಅಲ್ಲ, ಎಲ್ಲರೂ ಇವರೆಲ್ಲ ಜಾತಿ ಧರ್ಮ ಎತ್ಕೊಡ್ತಿದಾರಲ್ಲ, ಇಂಥವರೆಲ್ಲ ಬಂದು ನಿಲ್ಬೇಕು.
ನಿಲ್ಲಕ್ಕೆ ನೀವು ಕಾನೂನು ಹೇಳುತ್ತೆ, ಕಾನೂನು ಪ್ರಕಾರ ಪ್ರೂಫ್ ತಗೊಬನ್ನಿ ಅಂತ. ಇಷ್ಟು ಹನ್ನೆರಡು ವರ್ಷದಿಂದ ಆಗ್ತಾ ಇದೆ ಕೇಸು.
ಮಹೇಶ್ ತಿಮ್ಮರೆಡ್ಡಿ ಅವರು ಪ್ರತಿದಿನ ಹೇಳ್ತಿದ್ದಾರೆ, ನನ್ನ ಹತ್ರ ಎಲ್ಲ ಇದೆ, ಬನ್ನಿ, ಸಾಕ್ಷಿ ಸಮೇತ ಇದೆ ನನ್ನ ಸಪೋರ್ಟ್ಗೆ, ನನಗೆ ನಾನು ತಪ್ಪು ಮಾಡಿದ್ರೆ ನನ್ನನ್ನ ಜೈಲ್ಗೆ ಹಾಕಿ ಅಂತ.
ಈಕೆ ಯಾಕೆಂದ್ರೆ ಓಕೆ
ಅದ್ಯಾವುದು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ?
ಓಕೆ ಹಂಗಿದ್ರೆ ನಿಮ್ಮ ಸ್ಯಾಟಲೈಟ್ ಮೀಡಿಯಾನೇ ಕರಿಬೋದಲ್ಲ ನೀವು?
ಯಾರು ಯಾರ್ ಯಾರು ಮುಂದೆ ಬಂದ್ ಅಲ್ಲಲ್ಲ, ಒಂದು ನಿಮಿಷ, ಕೆಲವೊಂದು ವಿಚಾರಗಳು ನಿಮ್ಗೆ ಹೇಳ್ತಾ ಇದ್ದೀನಿ.
ಜಸ್ಟ್ ಯಾರೋ ಒಬ್ರು ಒಬ್ರು ಒಬ್ರು
ನಾನು ಬಂದು ಬಾಯಿ ಬಡ್ಕೊಂತ ಇದ್ದಾಗ ನೀವು ಯಾರು ಬಂದು ಸಪೋರ್ಟ್ ಮಾಡ್ತಾ ಇಲ್ಲ. ಸೌಜನ್ಯ ವಿಚಾರ ಇಡೀ ವರ್ಲ್ಡ್ಗೆ ಗೊತ್ತಾಗಿದೆ.
ಯಾಕೆ ಸುಮ್ಮನಿದ್ದೀರಿ ನೀವು? ಬನ್ನಿ, ನಾನು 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 ಮಾತಾಡ್ತೀನಿ. ಮಹೇಶ್ ತಿಮ್ಮರೆಡ್ಡಿ ಅವ್ರು ಮಾತಾಡ್ತಾರೆ, ಪ್ರತಿಯೊಂದು ಎವಿಡೆನ್ಸ್ ಇಟ್ಕೊಂಡೇ ಮಾತಾಡ್ತಿದ್ದಾರೆ ಅವರು. ಇವತ್ತು ನಾನು ಹೇಳ್ತಾ ಇದ್ದೀನಿ, ಇವತ್ತು ಎಷ್ಟೋ ಹಿಂದೂ ಸಂಘಟನೆಗಳಿದ್ದಾರೆ, ಪ್ರತಿಯೊಬ್ಬರು ಹಿಂದೂ ಅಂದಾಗ, ಹಿಂದೂ ಮುಸ್ಲಿಮ್ಸ್ ಅಂದಾಗ ಬರ್ತೀರಾ, ಹೊಡೆದಾಗ ಏನೇನೋ ಮಾಡ್ತೀರಾ. ಇವತ್ತು ಹಿಂದೂ ಹುಡುಗಿಗೆ ಅನ್ಯಾಯ ಆದಾಗ ನೀವೆಲ್ಲ ಹಿಂದೂ ಸಂಘಟನೆಗಳು ಏನೋ ಮಲ್ಕೊಂಡಿದ್ದೀರಾ? ನೀವೆಲ್ಲ ಏನ್ ಮಾಡಿದೀರ? ನೀವೆಲ್ಲ ಎಂತೆಂಥ ವಿಚಾರಗಳಿಗೆ ಎದ್ದು ಹೋರಾಟ ಮಾಡ್ತೀರಾ? ಇವತ್ತು ಹಿಂದೂ ಹೆಣ್ಮಗಳು ಸೌಜನ್ಯಗೆ ಅನ್ಯಾಯ ಆಗಿದೆ, ಅವಳು ಒಂದು ಅಚ್ಚಕ ಪಕ್ಕಾ ಹಿಂದೂ ಹುಡುಗಿ, ಅಂತ ಹುಡುಗಿ ಅನ್ಯಾಯ ಆದ್ರೆ ನೀವು ಎಲ್ಲಿದೆ ನಿಮ್ ಧರ್ಮ, ಜಾತಿ ಎಲ್ಲಿದೆ ನಿಮ್ದು? ಯಾವ ಯಾವ ಸಂಘಟನೆಯವ್ರು ಇವತ್ತು ಎತ್ತು ದನಿ ಎತ್ತುತ್ತಾ ಇದ್ದಾರೆ ನೀವು? ಯಾವ ಯಾವ ಸಂಘಟನೆಯವರು, ಯಾವ ಧರ್ಮ ಹಿಂದೂ ಧರ್ಮ ಅನ್ನೋರು ಎತ್ತುತ್ತಾ ಇದ್ದೀರಿ ಇವತ್ತು? ದೊಡ್ಡದಾಗಿ ಭಾಷಣ ಬಿಗಿತೀರ, ದೊಡ್ಡದಾಗಿ ಮಾತಾಡ್ತೀರಾ. ಇವತ್ತು ಕರ್ನಾಟಕದಲ್ಲಿ ಮಹೇಶ್ ಅನ್ನೋರು, ಮಹೇಶ್ ತಿಮ್ಮರೆಡ್ಡಿ ಅನ್ನೋರು ಒಬ್ರೇನ ಕರ್ನಾಟಕದಲ್ಲಿ ಇರೋದು ಹಿಂದೂ ಸಂಘಟನೆಯವರು? ಅವ್ರು ಬಿಟ್ರೆ ಯಾರು ಬದುಕೇ ಅಲ್ವಾ ನೀವು? ಬಹಳ ಕೋಪ ಬರುತ್ತೆ ಈ ವಿಚಾರದಲ್ಲಿ. ಹಿಂದೂ ಸಂಘಟನೆಗಳ ಮೇಲೆ ಬಹಳ ಗೌರವ ಇತ್ತು ನನಗೆ. ಹನ್ನೆರಡು ವರ್ಷ ಆದ್ರೂ ನ್ಯಾಯ ಕೊಡ್ಸಕ್ಕಾಗ್ತಿಲ್ಲ. ಇಂಥ ಟೈಮ್ಗಳಿಗೆ ಇರೋ ಇರೋದು ಸಂಘಟನೆಗಳು ಅನ್ನೋದು ಏನಕ್ಕಂತಾರೆ? ಕಾನೂನುಗಳು ಇಂಥ ಟೈಮಲ್ಲಿ ಕಾನೂನು ನಡೆಸೋರು ಸಮೇತ ಎಲ್ಲ ಈ ಥರ ತಪ್ಪುಗಪ್ಪುಗಳು ಆದಾಗ ಸಂಘಟನೆಗಳು ಬಂದು ಫಸ್ಟ್ ಬೆನ್ನೆಲುಬಿಗೆ ನಿಂತ್ಕೋಬೇಕು. ನೀವು ಕೇಳಿದ್ರಲ್ಲ ಅವಾಗಲೇ, ಯಾರು ನಿಂತ್ಕೋಬೇಕು ಅಂದಾಗ ನಾನು ಹಿಂದೂ, ನಾನು ಸಂಘಟನೆ, ನಾವು ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಭಾಳ ಹೆಮ್ಮೆಯಿಂದ ಹೇಳ್ತೀರಲ್ಲ, ನಾನೊಬ್ಬ ಹಿಂದೂ ಆಗಿನೇ ಹೇಳ್ತಾ ಇದ್ದೀನಿ. ಇಂಥ ಟೈಮಲ್ಲಿ ಬಂದಾಗ ನಿಲ್ಲಬೇಕು. ಭಾಳ ಅದ್ಭುತವಾಗಿ ಹೇಳ್ತಿದ್ದಾರೆ ಅವರು, ಮಹೇಶ್ ತಿಮ್ಮರೆಡ್ಡಿ ಅವರು. ನನ್ನ ಹತ್ರ ಪ್ರತಿಯೊಂದು ಎವಿಡೆನ್ಸ್ ಇದೆ, ಪ್ರತಿಯೊಂದು ಪ್ರೂಫ್ ಇದೆ. ಇವತ್ತು ಕರ್ನಾಟಕ ಪ್ರತಿಯೊಬ್ಬರು ಎದ್ದು ನಿಂತ್ಕೊಂಡಿದ್ದಾರೆ. ನಾನೊಬ್ಬನೇ ಅಂತಲ್ಲ, ನಾನೆಲ್ಲೋ ಮೂಲೆಯಲ್ಲಿ ಕುತ್ಕೊಂಡು ಬಂದು ಇಷ್ಟು ರೋಷವಾಗಿ ಮಾತಾಡ್ತಿದ್ದೀನಿ ಅಂದೆ. ಇನ್ನೂ ವಿದ್ಯಾವಂತರು ಇದ್ದಾರೆ, ಭಾಳ ಭಾಳ ಮಟ್ಟಲ್ಲಿ ಕೆಲಸದಲ್ಲಿದ್ದವ್ರು ಇದ್ದಾರೆ. ಅವರೆಲ್ಲ ಮುಂದಿನ ದಿನಗಳಲ್ಲಿ ಬರ್ತಾರೆ. ಬಂದಾಗ ಆ ಶಕ್ತಿ ಏನಂತ ಗೊತ್ತಾಗುತ್ತೆ. ಸೌಜನ್ಯ ಶಕ್ತಿ, ಸೌಜನ್ಯ ಸಂಬಂಧಿಕರು, ಬಂಧುಗಳು ಕರ್ನಾಟಕದಲ್ಲಿ ಹೆಂಗಿದ್ದಾರೆ ಅಂತ ದೊಡ್ಡ ಪ್ರಮಾಣಕ್ಕೆ ಗೊತ್ತಾಗುತ್ತೆ. ಈ ಈ ವಿಚಾರದಲ್ಲಿ ನಾನು ಕಾನೂನಿಗೆ ಭಾಳ ಗೌರವ, ಭಾಳ ರೆಸ್ಪೆಕ್ಟ್ ಕೊಡ್ತೀನಿ. ದಯಮಾಡಿ ನನ್ನ ತಂಗಿ ಸೌಜನ್ಯಗೆ ಅನ್ಯಾಯ ಆಗಿದೆ, ದಯಮಾಡಿ ನ್ಯಾಯ ಕೊಡಿಸಿ. ನನ್ನ ಕೌ ಕಾನೂನು ಮೇಲೆ ಭಾಳ ಗೌರವ ಇದೆ, ನಂಬಿಕೆ ಇದೆ. ನಂಬಿಕೆ ಇರೋದ್ರಿಂದನೇ ಹನ್ನೆರಡು ವರ್ಷ ಆದಮೇಲೆ ತಿರ್ಗಾ ಇದನ್ನು ಒಂದು ಬೆಳಕಿಗೆ ತಂದಿದ್ದೀರ. ದಯಮಾಡಿ ತಪ್ಪು ಮಾಡಿದವ್ರನ್ನ ಗಲ್ಲಿಗೆ ಹಾಕಿ, ಇಲ್ಲ ರೋಡಲ್ಲಿ ನೀವು ಸುಟ್ಟು ಬಿಸಾಕಿ. ನಾಳೆ ತಪ್ಪು ಮಾಡೋವನಿಗೂ ಗೊತ್ತಾಗುತ್ತೆ ನಾನು ತಪ್ಪು ಮಾಡಬಾರ್ದು ಅಂತ. ಆ ತಪ್ಪು ಕಾನೂನು ಪ್ರಕಾರನೇ ಮಾಡಿ, ಪಬ್ಲಿಕ್ ಬಿಡಬೇಡಿ. ಇಕ್ಕರವಾಗಿ ಸತ್ತೋಗ್ಬಿಡ್ತಾರೆ. ಕಾನೂನು ಚೌಕಟ್ಟದಲ್ಲೇ ಮಾಡಿ. ಕಾನೂನು ಮೇಲೆ ಭಾಳ ಗೌರವ ಇದೆ, ನಂಬಿಕೆ ಇದೆ.